ಸುಭಾಷ್ ಪಾಳೇಕರ್ ಒಂದು ಮಾತು ಹೇಳ್ತಾರೆ, ಅಂದ್ರೆ ರೈತರು ಯಾರೆಲ್ಲ ಆತ್ಮಹತ್ಯೆ ಮಾಡ್ಕೊಂತಿದಾರಲ್ಲ ಅವರೆಲ್ಲ ಕೆಮಿಕಲ್ ಗೊಬ್ಬರ ಹಿಂದೆ ಬಿದ್ದೇನೆ ಅಷ್ಟ್ ಲಾಸ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಸಿಗುತ್ತೆ. ಅದಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಆಗಿದ್ರೆ ರೈತರು ಸೂಸೈಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೇಗಿಲ್ಲದೆ ಇರೋ ಪದ್ಧತಿಗಳನ್ನ ಅಳವಡಿಸ್ಕೊಂಡಿರೋದೇ ಮೊದಲನೇ ಕಾರಣ. ಕಂಪೇರ್ ಮಾಡೋದ್ ಬಿಡ್ಬೇಕು.
ಸೊ ಇವತ್ತಿನ ಈ ವ್ಯವಸಾಯಕ್ಕೆ ರಾಜಕೀಯನೂ ಒಂದು ಕಾರಣನೇ.
ರಾಜಕೀಯನೇ ಮೊದಲನೇ ಕಾರಣ.
ಇನ್ನೊಂದು ಏನಂದ್ರೆ, ಈ ಮಕ್ಕಳು ಬೆಂಗಳೂರು ಓದ್ತಿರ್ತಾರೆ, ಅವ್ರಿಗೇನಂದ್ರೆ ಬೆಂಗಳೂರಲ್ಲಿ ಕೆಲಸ ಮಾಡೋದಕ್ಕಿನ್ನೂ ವ್ಯವಸಾಯನೇ ತುಂಬಾ ಇಂಟ್ರೆಸ್ಟ್ ಇರ್ತದೆ. ಬಟ್ ಪೇರೆಂಟ್ಸ್ ಅಲೋ ಮಾಡ್ತಿರಲ್ಲ. ಸೊ ಅಂತ ಪೇರೆಂಟ್ಸ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರ ಜಾಗದಲ್ಲೇ ಅವ್ರದ್ದು ಬದುಕಿ ತೋರಿಸ್ಬೋದು. ಇನ್ನು ಕೆಲವೇ ವರ್ಷಗಳ ನಂತರ ಯಾರು 2 ಎಕರೆ 3 ಎಕರೆ ಇರ್ತಾನೆ ಅವನೇ ರಾಜ. ಆ ತರ.
ಪರಿಚಯ ಮಾಡ್ಕೊಡಿ ಅಣ್ಣ.
ನಮಸ್ಕಾರ, ನಾವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕ್ ದೇವರಹಳ್ಳಿ ಅಂತ ಒಂದು ಸಣ್ಣ ಗ್ರಾಮ. ಅಲ್ಲಿ ನೈಸರ್ಗಿಕ ಕೃಷಿಯಾಗಿ ಸಹಜವಾಗಿ ಮತ್ತೆ ಪ್ರಕೃತಿಲಿ ಏನ್ ಸಿಗುತ್ತೋ ಅದನ್ನು ಬಳಸ್ಕೊಂಡು ಉಪಯೋಗಿಸ್ಕೊಂಡು ತೋಟ ಮಾಡ್ತಾ ಇದ್ದೀವಿ. ನಮ್ದು ಸುಮಾರು ಇಲ್ಲಿ ಒಂದು 2 ಎಕರೆ ಜಮೀನಿದೆ. 2 ಎಕರೆಯಲ್ಲೂ ಅಡಿಕೆ, ತೆಂಗು, ಹಣ್ಣಿನ ಗಿಡಗಳು ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ. ಮತ್ತೆ ನಾವು ಮುಖ್ಯ ಕಾರಣ ಏನಂದ್ರೆ ಕಲ್ಟಿವೇಶನ್ ಮಾಡಬಾರ್ದು, ಉಳುಮೆ ಮಾಡಬಾರ್ದು, ಮತ್ತೆ ಯಾವುದೇ ಹೊರಗಡೆಯಿಂದ ಕೊಂಡು ತಂದಾಕ್ತೀವಲ್ವಾ, DAP, urea, ಮಂಗಳ, ಆ ಥರ ರಾಸಾಯನಿಕ ಗೊಬ್ಬರ ಯಾವುದು ಉಪಯೋಗಿಸ್ತಾ ಇಲ್ಲ. ಮತ್ತೆ ಇನ್ನೊಂದು ಏನಂದ್ರೆ ಈಗಿನ ಹಳ್ಳಿಯಲ್ಲಿರೋ ರೈತರುಗಳಿಗೆಲ್ಲ ಹೊರದೇಶದಿಂದ ಮುಂಚೆಯಿಂದ ಬಂದಿರೋದ್ ಪದ್ಧತಿನ ಬಿಟ್ಬಿಟ್ಟು ಇವಾಗ ಏನ್ ಸಿಗ್ತಿದೆ ಅದನ್ನು ಉಪಯೋಗಿಸಕ್ ಜಾಸ್ತಿ ಇದ್ ಮಾಡ್ತಿದ್ದಾರೆ. ಅದನ್ನೆಲ್ಲ ಮಾಡೋದ್ಕಿನ್ನ ಹಳೆ ಪದ್ಧತಿಲಿ ಮಾಡಿದ್ರೆ ದೇಸಿ ಹಸುಗಳು ಸಾಕೊಂಡು ದೇಸಿ ಹಸುವಿನಲ್ಲಿ ಸಿಗುವಂತ ವೇಸ್ಟ್ ಉಪಯೋಗಿಸ್ಕೊಂಡು ತುಂಬಾ ಚೆನ್ನಾಗಿ ಕೃಷಿ ಮಾಡ್ಬೋದು ಅಂತ ನಾನು ಮಾಡಿದೀನಿ. ನಮ್ಮನ್ನ ನೋಡ್ಕೊಂಡು ಇನ್ನೂ ಕೆಲವರು ಉಪಯೋಗಿಸ್ಕೊಂಡು ಮಾಡ್ಬೋದು. ತುಂಬಾ ಖರ್ಚು ಕಮ್ಮಿ ಮಾಡಿ ಮಾಡಿದೀವಿ. ಏನ್ ಕಾರಣಕ್ಕೆ ಅಂದ್ರೆ ರೈತರು ಲಾಸ್ ಆಗದೆ 2 ಅಥವಾ 3 ಖರ್ಚಿಂದ, ಒಂದು ಉಳುಮೆ ಮಾಡೋದ್ರಿಂದ, ಒಂದು ಕಲ್ಟಿವೇಶನ್ ಮಾಡೋದ್ರಿಂದ, ಒಂದು ಹೊರಗಡೆಯಿಂದ ರಾಸಾಯನಿಕ ತಂದು ಹಾಕೋದ್ರಿಂದ.
ಹೌದು, ನಿಜ.
ಕಳೆನಾಶಕ, ಕ್ರಿಮಿನಾಶಕ, ಕೀಟನಾಶಕ ಯಾವುದೇ ತರದ್ ಬಳಸಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ನಾವೇನ್ ಮಾಡ್ಕೊಂಡಿದೀವಿ ಅಂದ್ರೆ, ನಾವೇ ನಮ್ಮ ಸ್ವಾಮಿಗಳು ಕಾಡುಸಿದ್ದೇಶ್ವರ ಸ್ವಾಮಿಗಳು ಕನೇರಿ ಮಠ ಅವ್ರು ಹೇಳಿರೋ ತರ ನಾವು ಸುಮಾರು 3, 4, 5 ತರದ ಐಟಮ್ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ನಾವು 3, 4, 5 ತರದ ಐಟಮ್ ಮಾಡ್ಕೊಂಡ್ಬಿಟ್ರೆ ಯಾವುದೇ ರೈತನು ಹೊರಗಡೆಯಿಂದ ಏನು ಕೊಂಡು ಹಾಕೋದ್ ಬೇಕಿರಲ್ಲ. ಉದ್ದೇಶ ಅದನ್ನ ಮಾಡೋದ್ರಿಂದ ಉದ್ದೇಶ ಏನಂದ್ರೆ, ಮೇನ್ ನಮ್ಗೆ ಹೊರಗಡೆಯಿಂದ ತಂದು ಹಾಕಿರೋದ್ರಿಂದ ಸ್ವಲ್ಪ ಲಾಭ ಜಾಸ್ತಿ ಸಿಗ್ಬೋದು. ನಾವೇನು ಖರ್ಚು ಮಾಡ್ದಲೇನೆ ಒಂದು 60% ರಿಂದ 70% ಬಂದ್ರೂ ಬೆಳೆ ನಮ್ಗೆ ಲಾಭನೇ. ಏನಕ್ಕೆ ಅಂದ್ರೆ ನಾವೇನು ಹೊರಗಡೆಯಿಂದ ತಂದು ಹಾಕಿರಲ್ಲ, ಶೂನ್ಯ ಬಂಡವಾಳ.
ಶೂನ್ಯ ಬಂಡವಾಳ.
ನೈಸರ್ಗಿಕ ಕೃಷಿ ಅಳವಡಿಸ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾವು ಹಣ್ಣಿನ ಗಿಡಗಳು ಹಾಕೊಂಡಿದೀವಿ.
ಸುಮಾರು ನಮ್ ಜಮೀನ್ ಸುತ್ತ ಹಾಕೊಂಡಿದೀವಿ ಹಣ್ಣಿನ ಗಿಡಗಳು. ಲಕ್ಷ್ಮಣ ಫಲ, ರಾಮ್ ಫಲ, ಬೆಣ್ಣೆ ಹಣ್ಣಿನ ಗಿಡ, ಜಮ್ನೇರ್ಲೆ, ಮಾವಿನ ಗಿಡ. ನಮ್ಗೆ ನಮ್ಮ ಮನೆಗೆ ಯಾರೊಬ್ಬರನ್ನು ಕೇಳದೆ ಇರೋ ತರ, ಮತ್ತೆ ಪ್ರಕೃತಿಗೆ ನಾವು ಏನನ್ನ ಕೊಟ್ಟಂಗೆ ಪ್ರಾಣಿ ಪಕ್ಷಿಗಳು ಏನು ತರ ಕೊಂಡು ತರಂಗಿಲ್ಲ.
ಹೌದು.
ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಆಶ್ರಯ ಆಗುತ್ತೆ. ನಾವು ಒಂದೇ ಬೆಳೆ, ಏಕ ಬೆಳೆ ಮೇಲೆ ಡಿಸೈಡ್ ಮಾಡಿಲ್ಲ. ಸುತ್ತ ಎಲ್ಲ ತೆಂಗಿನ ಗಿಡ, ಅಡಿಕೆ, ಮತ್ತೆ ಇದ್ರಲ್ಲೇ ಮುಂದೆ ಬರ್ತಾ ಚೆನ್ನಾಗಿ ಎಲ್ಲ ನಮಗೆ ಸಪೋರ್ಟಿಂಗ್ ಗಿಡ ಬಂದ ಮೇಲೆ ಮೆಣಸು ಏಲಕ್ಕಿ ಮಾಡ್ಬೇಕಂತ ಇದೀವಿ. ಚೆನ್ನಾಗಿದೆ. ನಾವು ಒಟ್ಟು ಅದನ್ನೇ ಅಳವಡಿಸ್ಕೊಂಡ್ರೆ ಎಲ್ಲ ರೈತರುಗಳು ಖರ್ಚುನು ಕಮ್ಮಿ ಆಗುತ್ತೆ. ಮತ್ತೆ ಈ ಪ್ರಕೃತಿಯಲ್ಲಿ ಸಿಗೋದು ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ಮಾಡಕ್ಕೆ ತುಂಬಾ ಅನುಕೂಲ ಆಗುತ್ತೆ. 3, 4, 5 ಒಂಬಳೆ ಬಂದಿದೆ ನಮ್ದು. 3, 4 ವರ್ಷ 4 ತಿಂಗಳು ಕಂಪ್ಲೀಟ್ ಆಯ್ತು ಈಗ ತೋಟ.
ಹ್ಮ್ ಹ್ಮ್
ನೋಡ್ಬೋದು, ನಾವೇನು ಯಾರಿಗೂ ಕಣ್ಮುಚ್ಚಿ ತೋರ್ಸಕ್ಕೆ ಮಾಡಿದೀವಿ ಅನ್ನೋ ತರ ಏನಿರಲ್ಲ. ಅವರು ಸಹ ಈ ತರ ಅಳವಡಿಸ್ಕೊಂಡ್ರೆ 3, 4 ಒಂಬಳೆ ಬಂದಿದೆ ಕೆಲವು ಗಿಡದಲ್ಲಿ. ಅಡಿಕೆ ಚೆನ್ನಾಗಿ ಬಂದಿದೆ. ಈಗ ಆರ್ಥಿಕ ಬೆಳೆ ಅಂತ ಅಡಿಕೆ ಮೇಲೆ ಒಂದೇ ಮೇಲೆ ಡಿಪೆಂಡ್ ಆಗದಲ್ಲೇ ತೆಂಗುನು ಇಟ್ಟಿದೀವಿ. ಸುತ್ತ ಎಲ್ಲ ಹಣ್ಣಿನ ಗಿಡ ಹಾಕೊಂಡಿದೀವಿ. ನಾವ್ ಇಲ್ಲಿ ಏನ್ ನಮ್ಮ ಹೊಲದ ಅಕ್ಕಪಕ್ಕದಲ್ಲಿ ಸಿಗುತ್ತೆ, ಸುತ್ತ ಬೇಲಿ ಎಲ್ಲ ಕಟ್ ಮಾಡೋದೇ ಇರೋದ್ ಕಾರಣಕ್ಕೆ ನಾವೆಲ್ಲ ಬೇಲಿನೂ ಸಹ ಹಂಗೆ ಬಿಟ್ಕೊಂಡಿದೀವಿ. ಏನಕ್ಕೆ ಅಂದ್ರೆ ಅದ್ರಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಬಂದು ಇಕ್ಕಿ ಇಕ್ಕಿ ನಮ್ಮ ಹೊಲದಲ್ಲಿ ಗೊಬ್ಬರ ಏನ್ ಗಂಧಕಾಂಶ ಎಲ್ಲ ಸಿಗುತ್ತೆ. ಅದೇ ಕಾರಣಕ್ಕೆ ನಾವು ನೋಡ್ರಿ ನೀವೆಲ್ಲ ನಿಮ್ಗೆ ಇದೇ ತರ ಅಳವಡಿಸ್ಕೊಂಡ್ಬಿಟ್ರೆ ರೈತರುಗಳು ತುಂಬಾ ಚೆನ್ನಾಗೂ ಇರ್ಬೋದು. ನಮ್ 4 ವರ್ಷ 8 ತಿಂಗಳು 5 ತಿಂಗಳು ಆಗಿದೆ ತೆಂಗಿನ ಗಿಡ. ಆ 4 ವರ್ಷ 5 ತಿಂಗಳಾಗಿದೆ ತೆಂಗಿನ ಗಿಡ. ನೋಡಿ ನಾವೇನೇನು ಯಾವುದೇ ರಾಸಾಯನಿಕ ಬಳಸಿಲ್ಲ, ಎಳ್ನೀರ್ ಬಿಟ್ಟಿದೆ. ನೀವು ನೋಡ್ಬೋದು, ಇನ್ನೊಬ್ರಿಗೆ ಪರಿಚಯ ಮಾಡ್ಕೊಡ್ಬೋದು. ಈ ಕಡೆ ದೇಶಿ ತಳಿ ತೆಂಗಿನ ಗಿಡ ತಿಪ್ಟೂರ್ ಟಾಲು. ನಾವ್ ಯಾವುದೇ ಹೈಬ್ರಿಡ್ ಬೆಳೆಗಳನ್ನ ಉಪಯೋಗಿಸಿಲ್ಲ.
ಎಷ್ಟು ತಿಂಗಳು ಅಣ್ಣ ತೆಂಗಿನ ಗಿಡ ಇದು?
4 ವರ್ಷ 4 ತಿಂಗಳಾಯ್ತು ಈಗ.
ಹಾ ಹಾ
ನಮ್ಮ ಅಪ್ಪ ಕಾಲದಲ್ಲಿ ಎಲ್ಲ ಹೇಳ್ತಿದ್ರು 6 ವರ್ಷ 7 ವರ್ಷ ಬೇಕು ತೆಂಗಿನ ಗಿಡ ಬೆಳೆ ಬರಕ್ಕೆ ಅಂತ.
ನಿಜ, ಹೌದು.
ನಾವು ನೈಸರ್ಗಿಕ ಕೃಷಿ ಮಾಡಿರೋದ್ರಿಂದ ಮತ್ತೆ ಸರಳವಾಗಿ ಯಾವುದೇ ರಾಸಾಯನಿಕ ಬಳಸದೇ ಇರೋದ್ರಿಂದ 4 ವರ್ಷ 4 ತಿಂಗಳಿಗೆ ಒಂಬಾಳೆ ಬಂದಿದೆ ಅಡಿಕೆ, ತೆಂಗು ಎಲ್ಲದ್ರಲ್ಲೂ. ಸುಮಾರು ಒಂದು 650-700 ಅಡಿಕೆ ಗಿಡ ಹಾಕಿದೀವಿ.
ಹ್ಮ್ ಹ್ಮ್
ಇನ್ನೂ ಒಂದು 350 ಹೊಸ್ದಾಗಿ ಮಾಡಿದೀವಿ.
ಹ್ಮ್ ಹ್ಮ್
ನಾವು ಮಾಡಿರೋದು ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ವೇಸ್ಟ್ ಡಿಕಂಪೋಸರು, ಗೋಕೃಪಾಮೃತ, ಫಿಶ್ ಅಮೈನೋ ಆಸಿಡ್ಡು ಮತ್ತೆ ಸ್ಟೋನ್ ಕಲ್ಚರು, ಇದನ್ನೆಲ್ಲನ ನಾವು ವೆಂಚುರಿ ಮೂಲಕ ನಾವು ವಾರದ ಕೃಷಿಕರು. ಆಕ್ಚುಲಿ ನಾವು ಪ್ರತಿದಿನ ಮಾಡಲ್ಲ, ನಾವು ಒಂದು ಕಂಪ್ನಿಲಿ ಕೆಲಸ ಮಾಡ್ತೀವಿ ತುಮಕೂರಲ್ಲಿ.
ಹ್ಮ್ ಹ್ಮ್ ಸೂಪರ್.
ವಾರಕ್ಕೊಂದ್ ದಿವಸ ಬಂದು ನೋಡ್ಕೊಂತೀವಿ.
ಹ್ಮ್ ಹ್ಮ್.
ಸುತ್ತ ಫೆನ್ಸಿಂಗ್ ಮಾಡ್ಬೇಕು ಏನೆಲ್ಲ ಹೇಳ್ತಾರೆ, ನಾವ್ ಯಾವ್ದು ಮಾಡಿಲ್ಲ. 4 ಕಡೆ ಓಪನ್ ಇದೆ, ಆದ್ರೂ ನಮ್ ಗಿಡದಲ್ಲಿ ಅಷ್ಟೊಂದು ಹಾಳಾಗಿಲ್ಲ. ಏನ್ ಕೇಳಿದ್ರೆ ಅವರು ಯಾರು ಅಷ್ಟೊಂದು ಹಾಳು ಮಾಡ್ತಾ ಇಲ್ಲ. ಸದ್ಯದಲ್ಲಿ ನಮ್ಗೇನು ತೊಂದರೆ ಆಗಿಲ್ಲ, ಗಿಡಗಳು ಚೆನ್ನಾಗಿ ಬಂದಿದೆ. ನೀವು ಕಣ್ಣಾರ ನೋಡ್ಬೋದು. ಅದನ್ನೇ ಇನ್ನೊಬ್ರಿಗೆ ಹೇಳಿ ಅಥವಾ ಇನ್ನೊಬ್ರು ಬಂದ್ರು ನೋಡಿ ಅವರು ಸಹ ಈ ತರ ಅಳವಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ರೈತರು ಚೆನ್ನಾಗಿರ್ಬೋದು.
ಸೊ ಕಂಪ್ನಿನಾಗೆ ಕೆಲಸ ಮಾಡ್ಕೊಂಡೆ ಆರಾಮಾಗಿ ವ್ಯವಸಾಯನೂ ಮಾಡ್ಬೋದು ಅಂತ
ಮಾಡ್ಬೋದು. ಆಸಕ್ತಿ ಇರ್ಬೇಕು. ಆಸಕ್ತಿ ಇಲ್ಲ ಅಂದ್ರೆ ಏನು ಆಗಲ್ಲ. ಅಥವಾ ಎಲ್ಲ ಡಿಪೆಂಡ್ ಆಗಿದೀವಿ ಅಂದ್ರೆ 700ರಿಂದ 800 ರೂಪಾಯಿ ಹಳ್ಳಿಲಿ ಕೂಲಿ ಆಗಿದೆ, ಜನ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ನಿಜ.
ಅವ್ರು ಮಾಡಲ್ಲ ಅಂದ್ರೆ ಕೂಲಿ ಎಷ್ಟು ಕೊಟ್ರು ಕಮ್ಮಿನೇ.
ಹೌದು,
ಆ ಓನಾಗ ಅವರೇ ಮಾಡ್ಕೊಂಡ್ಬಿಟ್ರೆ ಎಷ್ಟ್ ಕೆಲಸ ಇದ್ರು ಸ್ವಲ್ಪ ಸ್ವಲ್ಪ. ನಾವೀಗ ಒಂದ್ ವಾರಕ್ಕೆ ಒಂದ್ ದಿವಸ ಬಂದ್ ಮಾಡ್ತಾ ಇದ್ದೀವಿ ಅಂದ್ರೆ ಇಷ್ಟು ಮಾಡಿದೀವಿ ಅಂದ್ರೆ ಪ್ರತಿದಿನ ಇಲ್ಲೇ ಇರೋರು ಬೇಕಾದಷ್ಟು ಚೆನ್ನಾಗೇ ಮಾಡ್ಬೋದು.
ಈ ರೈತರಾದ್ರೆ ಕೂಲಿ ಹಾಕೋ ರೆಡಿ ಇರ್ಬೇಕು, ಹಸ ಹಾಕೋ ರೆಡಿ ಇರ್ಬೇಕು.
ಕೂಲಿ ಕೊಡೋದು ಅದು ಡಿಪೆಂಡ್ ಆಗಿರ್ತಾರಲ್ಲ, ಅದರಿಂದಲೇ ಆ ತರ ಪ್ರಾಬ್ಲಮ್ ಆಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಡಿಪೆಂಡ್ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ತರ ಆಗಲ್ಲ, ಈ ತರ ಮಾಡಕ್ಕಾಗಲ್ಲ.
ಹ್ಮ್
ಈ ಡಿಪೆಂಡ್ ಆಗಿದ್ರೆ ಮಾತ್ರ ನಾವು ಬುಡ ಬಿಡಿಸ್ಬೇಕು, ಬದ ಹಾಕ್ಸ್ಬೇಕು, ಬೇಲಿ ಸವರ್ಬೇಕು, ಅದೆಲ್ಲ ಏನ್ ಬೇಕೇ ಇಲ್ಲ. ಬೇಕಿಲ್ಲ ಜಾಸ್ತಿ ಮಾಡಿ ರೈತರು ಖರ್ಚು ಮಾಡಿ ಹಾಳಾಗ್ತಿದ್ದಾರೆ, ನನ್ನ ಅನಿಸಿಕೆ ಅದು.
ನಿಜ ಅಣ್ಣ.
ಆಮೇಲೆ ದೇಸಿ ಹಸು ಒಂದ್ ಹಸು ದೇಸಿ ಹಸು ಇದ್ರೆ ನಮ್ದು 3 ಎಕರೆ 2 ಎಕರೆ ಜಮೀನಿಗೆ ಆಗುವಷ್ಟು ಗೋಕೃಪಾಮೃತ ಮಾಡ್ಕೋಬಹುದು, ಜೀವಾಮೃತ ಮಾಡ್ಕೋಬಹುದು. ಇನ್ನು ಎಷ್ಟೆಲ್ಲ ನಮ್ಮ ಮನೆಗೆ ತಾಯಿ ತರ ಎಲ್ಲ ಕೆಲ್ಸನೂ ನೋಡ್ಕೊಳುತ್ತೆ. ಅದೊಂದು ಒಂದು ದೇಶಿ ಹಸು ಸಾಕೊಂಡ್ಬಿಟ್ರೆ ಸಾಕು.
ಹ್ಮ್ ಹ್ಮ್
ನೀವು ನೋಡಿ ಬನ್ನಿ, ನಾವು ನೋಡ್ತಾ ಹೇಳ್ತಾ ಹೋಗ್ತೀವಿ. ನಮ್ದು ಮೈಕ್ರೋ ನ್ಯೂಟ್ರಿಯೆಂಟ್ ಮಾಡಿರೋದು ತೋರಿಸ್ತೀವಿ.
ಹ್ಮ್ ಹ್ಮ್
ಮತ್ತೆ ಪ್ರತಿಯೊಂದನ್ನು ಯಾವ್ಯಾವ ತರ ಮಾಡ್ಬೇಕು, ಯಾವ ತರ ಹೇಳ್ತೀವಿ, ಆ ತರ ಸರಳವಾಗಿದೆ. ಅಳವಡಿಸ್ಕೊಂಡ್ರೆ ಸಾಕು. ಅದನ್ನ ಅಳವಡಿಸ್ಕೊಂಡ್ಬಿಟ್ರೆ ಯಾರು ಬೇಕಿಲ್ಲ. ಈಗ ನಮ್ಮ ಭಾಗದಲ್ಲಿರೋ ರೈತರಿಗೆ ನಾನು ತುಂಬಾ ಹೇಳಿದೀನಿ, ಆದ್ರೂ ಯಾರು ಕೇಳ್ತಿಲ್ಲ, ಮಾಡಲ್ಲ. ಏನ್ಗೆ ಅಂದ್ರೆ ಖರ್ಚು ಜಾಸ್ತಿ ಬರ್ಬೋದು ಅನ್ನೋ ತರ. ಅದೇ ಅದು ದುಡ್ಡು ಕೊಟ್ರೆ ಸಿಗುತ್ತಾ, ಬೇಕಾದ್ರೆ ದುಡ್ಡು ಕೊಟ್ಟು ತಂದಾಕ್ತಿವಿ ಅಂತಾರೆ ಅವರೇ.
ಜನನೇ ಹಂಗೆ ಈಗ.
ಅವರೇ ಅಷ್ಟೇ. ನಾವೇನ್ ಜಾಸ್ತಿ ಏನ್ ಖರ್ಚು ಮಾಡಿಲ್ಲ. 100 ರೂಪಾಯಿ 2 kg ಬೆಲ್ಲ ತರ್ತೀವಿ, 200 ಲೀಟರ್ ಗೋಕೃಪಾಮೃತ ರೆಡಿ ಆಗುತ್ತೆ.
ಹ್ಮ್
2 ಲೀಟರ್ ಮಜ್ಜಿಗೆ, 2 kg ಬೆಲ್ಲ, ಮತ್ತೆ ಗೋಕೃಪಾಮೃತ ಅರ್ಧ ಲೀಟರ್ ಹಾಕ್ಬಿಟ್ರೆ 5ರಿಂದ 6 ದಿನದೊಳಗೆ 200 ಲೀಟರ್ ಗೋಕೃಪಾಮೃತ ರೆಡಿ ಆಗುತ್ತೆ.
ಹ್ಮ್ ಹ್ಮ್
ಸಪೋಸ್ ನಮ್ಮ ಹತ್ರ ದೇಸಿ ಹಸು ಇಲ್ಲ, ಮಜ್ಜಿಗೆ ಸಿಗ್ತಾ ಇಲ್ಲ ಅಂದ್ರೆ ವೇಸ್ಟ್ ಡಿಕಂಪೋಸರ್ ಮಾಡ್ಕೋಬಹುದು. ಸೇಮ್ ಅದೇ ತರ ಕೆಲಸ ಮಾಡುತ್ತೆ. ಈಗ 2 kg ಬೆಲ್ಲ ಒಂದ್ ಸ್ವಲ್ಪ ನಾವು ಕೊಡ್ತೀವಿ, ಫ್ರೀ ಉಚಿತವಾಗಿ ಕೊಡ್ತೀವಿ. ಅಷ್ಟೇ ಜನ ರೈತರು ಬರ್ಲಿ. ನಮ್ಮ ಹತ್ರ ಇದೆ ಗೋಕೃಪಾಮೃತನೂ ಇದೆ, ಮತ್ತೆ ವೇಸ್ಟ್ ಡಿಕಂಪೋಸರ್ ಇದೆ, ಎಲ್ಲ ಕೊಡ್ತೀವಿ. ಅದನ್ನ ಅವರು ನಾವ್ ಹೇಳಿರೋ ರೀತಿ ಅಳವಡಿಸ್ಕೊಂಡು ಮಾಡ್ಕೊಂಡು ಹೋದ್ರೆ ಸಾಕು, ತುಂಬಾ ಚೆನ್ನಾಗಿರ್ಬೋದು ರೈತರು. ಸುತ್ತ ನೋಡಿದ್ರೆ ಬಾಳೆ ಹಾಕಿದೀವಿ, ಜಮ್ಮೆ ಇದು ಹಣ್ಣಿನ ಗಿಡಗಳು ಎಲ್ಲ ಕಡೆ ಹಾಕೊಂಡಿದೀವಿ.
ಹ್ಮ್
ಏನಕ್ಕೆ ನಮ್ಮ ಮನೆಗೆ ಬೇಕಾದಷ್ಟು ತರಕಾರಿನೂ ಸಹ ನಾವೇ ಬೆಳ್ಕೊಂಡಿದೀವಿ. ತುಪ್ಪಿರೆಕಾಯಿ ಹಾಕಿದೀವಿ, ಚಿಕ್ಕಟೆಕಾಯಿ ಹಾಕಿದೀವಿ, ಸಣ್ಣ ಸಣ್ಣದು ಈಗ ಚಿಕ್ಕದ ಅಡಿಕೆ ಗಿಡ ಇಟ್ಟಿದೀವಿ, ಅದ್ರಲ್ಲಿ ಬದನೆ ಗಿಡ, ಟೊಮೆಟೊ ಗಿಡ ಎಲ್ಲ ಹಾಕೊಂಡಿದೀವಿ. ನಮ್ಮ ಮನೆಗೆ ಏನ್ ಬೇಕೋ ಆ ಖರ್ಚಿಗೆ ಯಥೇಚ್ಛವಾಗಿ ಸಿಗುತ್ತೆ. ನಾವು ಮಾಡೋದು ಯಾಕೆಂದ್ರೆ ನಾವು ವಾರ ಕೃಷಿಕರು ಇರೋದ್ರಿಂದ ನಾವು ವಾರಕ್ಕೆ ಬಂದಾಗ ನಮ್ಮ ಮನೆಗೆ ಬೇಕಾದಷ್ಟು ತಗೊಂಡು ಹೋಗಕ್ಕೆ ತುಂಬಾ ಅನುಕೂಲ ಆಗ್ತಾ ಇದೆ.
ಸೊ ರೈತರು ಯಾರು ಗೋಕೃಪಾಮೃತ ಬೇಕು ಅಂತ ಕೇಳಿದ್ರೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ?
ನಾವು ನಮ್ ಕಾಂಟ್ಯಾಕ್ಟ್ ನಂಬರ್ ಹಾಕಿ ಅಥವಾ ನಮ್ಗೆ ಅವ್ರಿಗೆ ಬೇಕಂದ್ರೆ ತಿಳಿಸ್ತೀವಿ, ಜೊತೆಗೆ ಮಾಹಿತಿ ಏನ್ ಬೇಕೋ ಕೊಡ್ತೀವಿ. ಅವ್ರ ರೈತರು ಚೆನ್ನಾಗಿರಂಗಿದ್ರೆ ನಮ್ ಕೈಲಿ ಏನಾಗುತ್ತೋ ಅದು ಸಹಾಯ ಮಾಡ್ತೀವಿ.
ರೈತರಲ್ಲಿ ವಿನಂತಿ, ಅವ್ರ ನಂಬರ್ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಕೆಳಗಡೆ. ಸೊ ಆ ನಂಬರ್ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಗೋಕೃಪಾಮೃತ ಇರ್ಬೋದು, ಏನೇ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರು ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತಾರೆ. ಅಣ್ಣ, ಇದಕ್ಕೆ ಉಳುಮೆ ಏನಾದ್ರು ಮಾಡಿದ್ರಾ ಈ ತೋಟಕ್ಕೆ?
ಉಳುಮೆ ಮಾಡಿಲ್ಲ,
ಸ್ಟಾರ್ಟಿಂಗ್ ಗಿಡ ಇಟ್ಟಾಯಿಂದ ಉಳುಮೆ ಏನು ಮಾಡೇ ಇಲ್ಲ.
ಗಿಡ ಇಟ್ಟಾಗ ಮಾಡಿಲ್ಲ, ಮಾಡ್ಲೇ ಇಲ್ಲ. ಒಂದ್ 3 ತಿಂಗಳಲ್ಲಿ ಒಂದ್ಸರಿ ಅಲಸಂಡೆ ಅವರೇ ಹಾಕಿದ್ವಿ, ಅವಾಗ ಮಾಡಿದ್ವಿ.
ಹಾ ಹಾ
ನವಣೆ ಅಲಸಂಡೆ ಅವರೇ ಹಾಕಿದ್ವಿ, ಅದು ಮಾಡಿದ್ವಿ.
ಸೊ ಇದು ನಿಮ್ದೇನಾ ಇದು?
ಇದು ನಮ್ದೇನೆ.
ಅಣ್ಣ, ನಿಮ್ಮಲ್ಲಿ ಇನ್ನೊಂದು ಪ್ರಶ್ನೆ ಐತಣ್ಣ ನನ್ಗೆ. ಯಾವುದೇ ತರ ಮಣ್ಣಾದ್ರೂ ನೈಸರ್ಗಿಕ ಕೃಷಿ ಮಾಡ್ಬೋದು ಆರಾಮಾಗಿ?
ಮಣ್ಣು, ಭೂಮಿ ಮೇಲಿರೋ ಮಣ್ಣಲ್ಲಿ ಯಾವುದೇ ತರದ ಮಣ್ಣಲ್ಲಿ ನೈಸರ್ಗಿಕ ಕೃಷಿ ಮಾಡ್ಬೋದು. 3 ವರ್ಷ ನಾವೀಗ ಏನು ಅಳವಡಿಸ್ಕೊಂಡಿರೋದು 5 ಐಟಮ್ ಇದೆಯಾ, ಆ 5 ಐಟಮ್ 3 ವರ್ಷ ಕೊಟ್ಬಿಟ್ರೆ ಈಗ ಹಾಕಿರೋ ರಾಸಾಯನಿಕ ಹಾಕಿರೋ ಭೂಮಿನೂ ಸಹ ಸಹಜ ಸ್ಥಿತಿಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ನಾವು ಹೆಂಗೆ ಅಂದ್ರೆ ನಾವ್ ಏನನ್ನ ಬಿಸಾಕು ಬೆಳೆಯಕ್ ಶುರುವಾಗುತ್ತೆ.
ಹ್ಮ್ ಹ್ಮ್ ಸೊ ಮಣ್ಣು ಮ್ಯಾಟರ್ ಆಗಲ್ಲ.
ಮಣ್ಣು ಮ್ಯಾಟ್ರೇ ಇಲ್ಲ. ಕೆಲವ್ರು ಹೇಳ್ತಾರೆ ಆ ಮಣ್ಣು ಚೌಳ್ ಮಣ್ಣು ಉಪ್ಪು ಇದಾಗುತ್ತೆ ಹಂಗೆ ಹಿಂಗೆ ಅಂತ. ನೋಡಿ, ಯಾವುದೇ ರಾಸಾಯನಿಕ ಹಾಕಿಲ್ಲ ನಾವು, ಅಥವಾ ಯಾವುದೇ ಕೀಟನಾಶಕ ಹಾಕಿಲ್ಲ. ಒಂದು ಟೊಮೆಟೊ ಹಣ್ಣು ಒಂದು ಚುಕ್ಕೆನೂ ಇಲ್ಲ.
ಹೌದು,
ಏನಕ್ಕೆ ಅಂದ್ರೆ ಇಲ್ಲಿ ಸುಮಾರು ಗಿಡ ಅದೇನು ಅದೊಂದೇ ಅಂತ ನೋಡಂಗೇನಿಲ್ಲ. ಬದ್ನೆ ಗಿಡ ಆಗ್ಲಿ, ಟೊಮೆಟೊ ಗಿಡ ಆಗ್ಲಿ, ಯಾವ್ದನ ಆಗ್ಲಿ ಹೇಳ್ರಿ. ನೋಡು, ಬದ್ನೆಕಾಯಿ ಎಷ್ಟು ಬಿಟ್ಟಿದೆ ನೋಡ್ರಿ, ಹೂವು ಎಷ್ಟು ಬಿಟ್ಟಿದೆ ನೋಡಿ. ಅದು ಏನಕ್ಕೆ ಅಂದ್ರೆ ನಾವ್ ಈಗ ಕೀಟನಾಶಕ ಹೊಡೆದಿಲ್ಲ, ಕಳೆನಾಶಕ ಹೊಡೆದಿಲ್ಲ ಅಂತ ಬೆಳೆ ಕಮ್ಮಿ ಆಗಿದ್ಯಾ ನೋಡು. ಬದ್ನೆಕಾಯಿ ಎಷ್ಟು ಬಂದಿದೆ ನೋಡಿ,
ಆ ಬದನೆಕಾಯಿ ಹುಳ ಕಾಣಿಸ್ತಿಲ್ಲ ಅಣ್ಣ.
ನೋಡು ಎಷ್ಟು ಒಂದು ಒಂದು ತೂತ ಇದೆಯಾ? ಈ ಅಲ್ಲ ಹೇಳಿದ್ದು ಕೆಲವ್ರು ಹೇಳ್ತಾರಲ್ವಾ, ಏನೇನ್ ಇದು ಔಷಧಿ ಹೊಡೆದ್ರೆ, ಕೀಟನಾಶಕ ಹೊಡೆದ್ರೆ, ಕಳೆನ ಇದನ್ನ ಕ್ರಿಮಿನಾಶಕ ಹೊಡೆದ್ರೆ ಮಾತ್ರನೇ ಹುಳ ಎಲ್ಲ ಸತ್ತೋಗುತ್ತೆ ಅಂತಾರಲ್ವಾ.
ಹ್ಮ್ ಹ್ಮ್
ಅಥವಾ ಈಲ್ಡ್ ಜಾಸ್ತಿ ಬರಕ್ಕೆ ಅದಕ್ಕೂ ಒಂದು ಔಷಧಿ ಹೊಡಿತಾರೆ. ನಾವೇನ ಹೊಡೆದಿದೀವ? ಹೆಂಗೆ ಕಾಯಿ ಆಗಿದೆ, ಹೂವಾಗಿದೆ ನೋಡಿ. ಆಲ್ರೆಡಿ 4 ತಿಂಗಳದು, 3 ತಿಂಗಳು ಮೇಲೆ, 2 ತಿಂಗಳ ಮೇಲೆ ಗಿಡನೇ ಇರಲ್ಲ ಅಂತ 4 ತಿಂಗಳಿಂದ ಆಯ್ತು. ನಾವು ವಾರಕ್ಕೊಂದ್ಸರಿ ಬರ್ತೀವಿ. ಈಗ ಹೊಸ್ದಾಗ್ ಮಾಡ್ಕೊಂಡಿದೀವಿ ನೋಡಿ ಇದೆಲ್ಲ ಹಣ್ಣು. ಈಗ ನೋಡಿ, ವಾರಕ್ಕೊಂದ್ ದಿವಸ ಬಂದಾಗ ನಮಗೆ ಮನೆಗೆ ಬೇಕಾದಷ್ಟು ಸಿಗುತ್ತೆ. ನವಿಲುಗಳು ತಿಂತವೆ, ಪ್ರಾಣಿಗಳು ತಿಂತವೆ. ಇನ್ನು ಉಳ್ದಿರೋದು ನಾವು ವಾರಕ್ಕೆ ಬಂದಾಗ ಒಂದ್ ದಿವ್ಸ ಕಿತ್ಕೊಂಡು ಹೋಗ್ತೀವಿ.
ನೋಡಿ, ಇದು ನಮ್ಮ ನಮ್ಮ ಬದುಗಳಲ್ಲಿ ಹೊಂಗೆ ಗಿಡ, ಬೇವಿನ ಗಿಡ ಬೆಳೆಸ್ಕೋಬೇಕು. ಏನಕ್ಕೆ ಅಂದ್ರೆ ನೈಸರ್ಗಿಕ ಕೃಷಿಕನಾದವನ್ಗೆ ಬದುನಲ್ಲಿ ಎಲ್ಲ ಗಿಡಗಳು ಇರ್ಬೇಕು. ಅದ್ರಲ್ಲಿ ಅಳಿಲ್ ಸೇರ್ಕೊಳುತ್ತೆ, ಇಲಿ ಸೇರ್ಕೊಳುತ್ತೆ, ತೋಟನೆಲ್ಲ ಹಾಳು ಮಾಡುತ್ತೆ ಅಂತ ಏನ್ ಮಾಡ್ತಾರೆ ಅಂದ್ರೆ ಇರೋದ್ನೆಲ್ಲನ ಕಡ್ದು ಭೂಮಿ ಸಮೇತ ಹಾಳು ಮಾಡ್ತಾರೆ. ಅಕ್ಕಪಕ್ಕದಲ್ಲಿ ಯಾವ್ದು ಪ್ರಾಣಿ ಪಕ್ಷಿ ವಾಸ ಮಾಡದೇ ಇರೋದ್ರಿಂದ ನಮ್ಮ ಹೊಲದಲ್ಲಿ ಯಾವುದೇ ಸೂಕ್ಷ್ಮಾಣು ಜೀವಿ ಇಲ್ಲದೆ ಇರೋ ತರ ಹಾಳಾಗ್ತಿದೆ.
ಹ್ಮ್ ಹ್ಮ್
ಅದೇ ಕಾರಣಕ್ಕೆ ನಾವು ಇಲ್ಲಿದ್ದೆಲ್ಲ ಉಪಯೋಗಿಸ್ಕೊಂತ ಇದೀವಿ. ನಮ್ ಜಾಗದಲ್ಲಿ ಸಿಗೋದು ಹೊಂಗೆ ಸೊಪ್ಪೆಲ್ಲ ಕಟ್ ಮಾಡಿಸಿ ಅಡಿಕೆ ಗಿಡಕ್ಕೆ ಹಾಕಿದೀವಿ.
ಹ್ಮ್ ಹ್ಮ್
ಮತ್ತೆ ಅಂತರ್ಜಲ ವೃದ್ಧಿ ಆಗುತ್ತೆ ಮೇನ್ ಬದುಗಳಲ್ಲೆಲ್ಲ ಗಿಡಗಳು ಬೆಳೆಸಿದ್ರೆ. ಅದು ತೋರ್ಸು ನೋಡು, ಒಂದು ಸುತ್ತ ನೋಡು, ಯಾವ್ದನ ಅದು ಪೀಸಲ್ಲಿ ಎಲ್ಲ ಹುಳ ಆಗಿದೆಯೇನ. ಕ್ರಿಮಿನಾಶಕ ನೋಡ್ದಿಲ್ಲ, ಯಾ ಕೀಟ ಇದು ನೋಡ್ದಿಲ್ಲ. ಹೌದು, ಮೈಕ್ರೋ ಸೂಕ್ಷ್ಮಾಣು ಜೀವಿಗಳು ಎಲ್ಲ ಸತ್ತೋಗ್ಬಿಡುತ್ತೆ ಅದು ನೋಡಿದ್ರೆ. ನೋಡಪ್ಪ ಕಾಯಿ ನೋಡಿ, ಇದೇನು ಆ ಹೂವ ಹೊಡಿಯಕ್ ಒಂದ್ ಔಷಧಿ, ಆ ಕಾಯಿ ಜಾಸ್ತಿ ಆಗಕ್ ದಪ್ಪ ಆಗಕ್ ಒಂದ್ ಔಷಧಿ, ಇನ್ನೊಂದ್ ಆಗಕ್ ಒಂದ್ ಔಷಧಿ, ಇನ್ನು ಎಲ್ಲ ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ನೋಡು, ಮತ್ತೆ ಇಲ್ಲಿ ನೋಡಪ್ಪ ಇಲ್ಲಿ, ಮತ್ತೆ ಇನ್ನು ಈ
ಏನೇ
ಹೇಗಿನ ಜಾಸ್ತಿ ಕಾಯಿ.
ಮತ್ತೆ ಇದು ಆಗಕ್ ಒಂದ್ ಔಷಧಿ ಹೊಡಿತಾರೆ. ಏನಾಗಿದೆ? ಅಥವಾ ನಾವೇನ ಆ ತರದ್ದು ತಂದು ಹಾಕಿ ಹೊಡ್ಕೊಂಡು ತಿನ್ಕೊಂಡು ಆಮೇಲೆ ನಿಮ್ಗೆ ಸುಳ್ಳು ಹೇಳ್ಬೇಕಂತ ಏನಿಲ್ಲ ನೋಡಿ.
ಚೆನ್ನಾಗ್ ಮಾಡ್ತಿಲ್ಲ. ಇಲ್ಲಿ ನೋಡು ಗುರು, ಇಲ್ಲಿ
ಇದು ಆಕ್ಚುಲಿ ನಾವ್ ಎಲ್ಲ ಟ್ಯಾಕ್ಟ್ರಿಲಿ ಗೇಯಿಸಿ ಉಳುಮೆ ಮಾಡಿ ಉಳ್ದಿರೋ ಅಂತ 4-6 ಗಿಡಗಳು ಅಷ್ಟೇ ಇದು.
ಅಣ್ಣ ಇವತ್ತು ಕೆಮಿಕಲ್ ಗೊಬ್ಬರ ಹಾಕಿ ಬೆಳೆದವ್ರು ಈ ರೇಂಜಿಗೆ ಬರೋ ಡೌಟ್ ಅಣ್ಣ.
ಬರಲ್ಲ, ಬಂದ್ರು ಏನ್ ಆಹಾ, ಈ ಟೊಮೆಟೊ 15 ದಿವಸ ಇದ್ರೆ ಹೊರಗಡೆ ಇಟ್ಟಿರ್ಲಿ, ಒಂದ್ ಕೊಳ್ತೋಗಿರಲ್ಲ, ಒಂದು ಅಲ್ಲೇ ನೀರಾಗಿರುತ್ತೆ.
ಬಂದ್ರು ತುಂಬಾ ಖರ್ಚು ಜಾಸ್ತಿ ಅಣ್ಣ. ಹೌದೌದು.
ಈಗ ಔಷಧಿ ಗೊಬ್ಬರ ಹಾಕಿರೋ ಅಂತದ್ದು ನೋಡು, ಯಾವ ಗಿಡ ಇದು, ಒಂದ್ ಈ ಗಿಡ ಅಂತ ಏನಿಲ್ಲ, ಬೆಳೆ ಎಲ್ಲ ಗಿಡಗಳಲ್ಲೂ ಅದೇ ತರ ಬೆಳೆ ಇದೆ.
ಎಲ್ಲ
ನಾವು ಫುಲ್ ಕಮರ್ಷಿಯಲ್ ಆಗಿ ಅದನ್ನೇ ಮಾಡಕ್ಕೆ ನಾವು ವಾರದ ಕೃಷಿಕರಲ್ವಾ, ನಾವು ಅದನ್ನ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ನಾವ್ ಹಿಂಗ್ ಬರ್ತೀವಿ ವಾರಕ್ಕೊಂದ್ಸಾರಿ. ನಮ್ಗೆ ಇವತ್ತು ವಾರದ ಕೃಷಿಕರು, ಇವತ್ತು ಭಾನುವಾರ ಒಂದ್ಸಾರಿ ಬಂದು ಇವತ್ತೆಲ್ಲ ನೋಡ್ಕೊಂಡು ನಮ್ಗೆ ಏನ್ ಕೆಲ್ಸ ಆಗುತ್ತೆ ಅದು ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿತಿದ್ವಿ, ನೀವು ಅದೇ ಟೈಮಲ್ಲಿ ಬಂದಿರೋದ್ರಿಂದ ನಾವೇನಿದೆ ವಾಸ್ತವತೆ ಇದೆ ಅದನ್ನ ಅರ್ತ್ಕೊಂಡು ರೈತರು ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಸುತ್ತ ಇದೊಂದು ಪ್ಲಾಟ್ ಇದೆ ನಮ್ದು, ಈ ಸೊಸಿ ಅದೊಂದು ದೊಡ್ಡದಿದೆ, ಅದ್ರ ಪಕ್ಕ ಒಂದಿದೆ, 3 ಜಾಗ ಇದೆ.
ಹ್ಮ್ ಹ್ಮ್ ಅದು ಲಾಸ್ಟ್ ಟೈಮ್ ನೋಡಕ್ ಹೋಗೋಣ.
ಮೂರು ಜಾಗದಲ್ಲಿ ಅಲ್ಲಿ ಬೋರ್ ಹತ್ರ ಇದೆ.
ಹ್ಮ್ ಹ್ಮ್
ಬೋರ್ ಹತ್ರನೇ ನಾವು ಮೈಕ್ರೋ ಇದು ವೆಂಚೂರಿ ಅಳವಡಿಸ್ಕೊಂಡಿದ್ದೀವಿ. ನಾವು ವೆಂಚೂರಿ ಅಂದ್ರೆ ಲೇಬರ್ನ ಅವಾಯ್ಡ್ ಮಾಡೋ ಕಾರಣಕ್ಕಾಗಿ.
ವೆಂಚೂರಿ ಅಂದ್ರೆ ಅಣ್ಣ? ಹಾ ಹಾ
ಲೇಬರ್ ಈಗ ಕಮ್ಮಿ ಸಿಗ್ತಾ ಇಲ್ಲ ಅಂತ ಹೇಳಿವಲ್ವ ಆಗ್ಲೇನೆ, 700-800 ರೂಪಾಯಿ ಕೂಲಿ ಕೊಟ್ಟು ನಾವು ಎತ್ಕೊಂಬಂದು ಪ್ರತಿ ಗಿಡಕ್ಕೂ ಅರ್ಧ ಅರ್ಧ ಲೀಟರ್ ಬುಡಕ್ ಕೊಯ್ಬೇಕಂದ್ರೆ ಕನಿಷ್ಠ ಪಕ್ಷ 1000 ಅಡಿಕೆ ಗಿಡ ಇದೆ ಈಗ ನಮ್ದು ಚಿಕ್ಕದು ಸೇರಿ.
ಹೌದು.
ಈ 1000 ಅಡಿಕೆ ಗಿಡಕ್ಕೆ ವಾರ ವಾರಗೆ 4 ಜನ ಲೇಬರ್ ಇಕ್ಕಿರೋನು 3200 ರೂಪಾಯಿ ಕೂಲಿನೇ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರ ಬದಲು ನಾವ್ ಏನ್ ಮಾಡ್ಕೊಂಡಿದ್ವಿ, ಅದೇ ಕಾರಣಕ್ಕೆ ಲೇಬರ್ನ ಅವಾಯ್ಡ್ ಮಾಡಕ್ಕಾಗಿ ವೆಂಚುರಿ ಅಳವಡಿಸ್ಕೊಂಡಿದ್ವಿ. ವೆಂಚುರಿ ಇರೋದ್ರಿಂದ ಏನ್ ಅನುಕೂಲ ಅಂದ್ರೆ, ನಾವೀಗ ಏನ್ ಮಾಡ್ಕೊಂಡಿದೀವಿ ಅದನ್ನೆಲ್ಲ ಒಂದ್ 200 ಲೀಟರ್ ಬ್ಯಾರಲ್ ಅಲ್ಲಿ ಹಾಕ್ಬಿಟ್ಟು ವೆಂಚೂರಿನ 50% ಇಂದ 60% ಕ್ಲೋಸ್ ಮಾಡಿದ ತಕ್ಷಣ ಆ 200 ಅಡಿ, ಆ 200 ಲೀಟರ್ ಆಗಿರೋದೆಲ್ಲ ಪ್ರತಿ ಗಿಡದ ಬುಡ್ಕುನು ಒಂದೊಂದು milligram, microgram, micro nutrients, fish amino acid ಪ್ರತಿಯೊಂದು ಒಂದೊಂದು ವಾರ ಒಂದೊಂದು ಗಿಡಕ್ಕೆ ಬಿಡ್ತಾ ಇದೀವಿ. ಆ ತರ ಕನಿಷ್ಠ ಪಕ್ಷ 2 ವರ್ಷದಿಂದ 3 ವರ್ಷ ಬಿಟ್ಬಿಟ್ರೆ ಭೂಮಿ ಸಹಜ ಸ್ಥಿತಿಗೆ ಬರುತ್ತೆ. ನೀವ್ ಯಾವ್ದು ಬೆಳೆ ಹೆಂಗ್ ಹಾಕಿರೂ ಬರುತ್ತೆ. ಅದೊಂದೇ ಕಾರಣಕ್ಕೆ ಅದನ್ನು ತೋರಿಸ್ತೀನಿ, ನೋಡ್ತಾ ಹೋಗೋಣ ಬನ್ನಿ.
ನಡೀರಣ ಮಾಡೋಣ ಅಲ್ಲಿ.
ಅಲ್ಲ, ನಾವ್ ಏನನ್ನ ಹಾಕಿ ಅಥವಾ ಏನೋ ತೋರ್ಸಕ್ ಯಾರಿಗೋ ಮಾಡಿದೀವಿ ಅನ್ನಂಗೇನಿಲ್ಲ. ಯಾವ್ದನ ಬಂಚ್ತವೆ 4, 5, 6 ಈ ತರ ಗೊಂಚ್ ಗೊಂಚಲೇ ಇದೆ.
ರಿಯಾಲಿಟಿನೇ ತೋರಿಸ್ತಾ ಇದ್ದೀವಿ.
ಹಾ, ಇಲ್ಲದ್ದೇನು ಹೇಳ್ತಿಲ್ಲ, ಹೇಳಬಾರ್ದು. ಯಾಕೆಂದ್ರೆ ಮಿಸ್ಕಮ್ಯುನಿಕೇಶನ್ ಮಾಡಬಾರ್ದು ಹೊಸದಾಗಿ ಮಾಡ ಅಂತ ರೈತರಿಗೆ. ಹಳೆ ರೈತರುಗಳು ಕೇಳಲ್ಲ. ಅವ್ರಿಗೆ ಆ ಇಂದಿರಾ ಗಾಂಧಿ ಕಾಲದಲ್ಲಿ ವಿದೇಶದಿಂದ ರಾಸಾಯನಿಕ ತಂದು ಹಾಕಿ ಗೋಧಿ ಎಲ್ಲ ಹಾಕಿರೋದ್ರಿಂದ ಅವ್ರಿಗೆ ಅದೇ ಹ್ಯಾಬಿಟ್ ಆಗ್ಬಿಟ್ಟಿದೆ. ಅವ್ರು ಹೇಳಿದ್ ಕೇಳಲ್ಲ. ಇನ್ ಮುಂದೆ ಹೊಸ ಯುವ ರೈತರಾದ್ರೂ ಈ ತರ ಸರಳವಾಗಿ ಮಾಡೋ ಅಂತ ಕೃಷಿ ಉಪಯೋಗಿಸ್ಕೊಂಡು ಮಾಡ್ಕೊಂಡ್ರೆ ತುಂಬಾ ಅನುಕೂಲ.
ನಮ್ಮೂರಲ್ಲಿ ನಾ ಕಂಡಂಗೆ ನೀವೇ ಅನ್ಸುತ್ತಣ್ಣ ಈ ರೀತಿ ಕಂಪ್ಲೀಟ್ ಆಗಿ naturalfarming ಮಾಡ್ತಾರ.
ಅದೇ ತರ ನಾವು ಸುಭಾಷ್ ಪಾಳೇಕರ್ ಮತ್ತೆ ನಾರಾಯಣ್ ರೆಡ್ಡಿ ಈ ತರದ್ದು ವಿಡಿಯೋಗಳು ನೋಡ್ಕೊಂಡು ನಾವು ಮಾಡೋದ್ ಕಲ್ತ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಮ್ಮೂರಲ್ಲಿ ನಾವು ಹುಟ್ಟು ರೈತರಾದ್ರೂ ನಾವು ಪಟ್ಟಣದಲ್ಲಿ ವಾಸ ಮಾಡ್ಕೊಂಡು ನಂತರ ಇದನ್ನ ಬಂದು ಮಾಡ್ಕೊಂಡಿದೀವಿ. ಇಷ್ಟು ಮಾಡ್ಬೋದು ಅಂತ ಇಲ್ಲಿಗೆ ಬಂದು ನಾವು ಮಾಡಿದ ಮೇಲೆ ಹೇಳ್ಬೇಕು ಅನ್ನೋ ಕಾರಣದಿಂದಲೇ ಇವಾಗ ಹೇಳ್ತಾ ಇರೋದು.
ಹ್ಮ್. ಟೋಟಲ್ ಎಷ್ಟು ಎಕರೆ ಇದೆ ಅಣ್ಣ ಇಲ್ಲಿ ನಿಮ್ದು?
ನಮ್ದು 2 ಎಕರೆ ಇದೆ.
ಸೊ 2 ಎಕರೆ ಪೂರ್ತಿ ನೈಸರ್ಗಿಕ ಕೃಷಿ.
2 ಎಕರೆ ಫುಲ್ ಮಾಡಿದೀವಿ. ಈ ಅದೇ ಹೇಳಿಲ್ವಾ, ನಾವಿಲ್ಲಿಗೆ ಬಂದು ವಾಸ ಮಾಡಕ್ ಶುರು ಆದ್ಮೇಲೆ ನಾವೊಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಿರೋದ್ರಿಂದ ನಾವು ಇದು ಕಂಪ್ಲೀಟ್ ಆದ್ಮೇಲೆ ಇಲ್ಲಿಗೆ ಬಂದು ವಾಸ ಮಾಡಿ, ಇಲ್ಲಿಗೆ ಬಂದು ವಾಸ ಮಾಡಿದ್ಮೇಲೆ 1 ಅಥವಾ 2 ದೇಶಿ ಹಸು ಸಾಕೊಂಡು ಅದ್ರದ್ದು ಕೆಲಸ ನಮ್ಗೆ ದಿನ ಬೆಳಗ್ಗೆ ಎದ್ರೆ ಸಗಣಿ ಎತ್ತಕೋದು, ತೋಟಕ್ಕೆ ನೀರ್ ಕೊಡೋದು, ಅದು ಕೂಲ್ ತರೋದು, ಅಷ್ಟೇ.
ಹ್ಮ್ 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 ಹ್ಮ್
ಆರೋಗ್ಯನೂ ಚೆನ್ನಾಗಿರುತ್ತೆ, ಯಾವುದೇ ಹಾಸ್ಪಿಟ್ಲಿಗೆ ಹೋಗೋದು ಅವಶ್ಯಕತೆನೇ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮುಂದೆ ನೋಡ್ತಾ ಇರ್ಬೋದು, ನೀವು ತೋರಿಸ್ತೀನಿ ಬನ್ನಿ ನಾವು ಮಾಡಿರೋಂಥದ್ದು.
ನಡೀರಣ್ಣ. ಸೊ ಆರೋಗ್ಯ ದೃಷ್ಟಿಯಿಂದನೂ ನೈಸರ್ಗಿಕ ಕೃಷಿ ತುಂಬಾ ಒಳ್ಳೇದು.
ತುಂಬಾ ಒಳ್ಳೇದು. ಅದೇನೇನು ಅದನ್ನು ಅಳವಡಿಸ್ಕೊಂಡಿರೋಂಥ ತುಂಬಾ ರೈತರುಗಳಿದ್ದಾರೆ.
ನಮ್ಮ ಕಾಡುಸಿದ್ದೇಶ್ವರ ಸ್ವಾಮಿಗಳು ಮಾರ್ಚ್ 2ನೇ ತಾರೀಕು ಭಾನುವಾರ ಮಂಡ್ಯದ ಹತ್ರ ಮಳವಳ್ಳಿಗೆ ಬರ್ತಿದ್ದಾರೆ.
ಹ್ಮ್ ಹ್ಮ್
ಯಾರಾದ್ರೂ ನೈಸರ್ಗಿಕ ಕೃಷಿ ಅವಶ್ಯಕತೆ ಮಾಡಬೇಕು ಅಂತ ಆಸಕ್ತಿ ಇರೋರು ಬಂದು ಉಪಯೋಗಿಸ್ಕೋಬಹುದು.
ಹ್ಮ್ ಹ್ಮ್
ಮತ್ತೆ ಭೂಮಿಲಿ ಎಲ್ಲಾ ಭೂಮಿಲೂ ಎಲ್ಲ ಖನಿಜಾಂಶಗಳು ಇರಲ್ಲ.
ಹ್ಮ್ ಹ್ಮ್
ಅದೇ ಖನಿಜಾಂಶಗಳು ಇರಲ್ಲ ಅನ್ನೋ ಕಾರಣದಿಂದಲೇ ನಾವು ಸ್ಟೋನ್ ಕಲ್ಚರ್ ಅಂತ ಒಂದು ಮಾಡ್ಕೊಂಡಿದ್ವಿ. ಆ ಸ್ಟೋನ್ ಕಲ್ಚರ್ ಭೂಮಿ ಮೇಲೆ ಸಿಗೋದು 10, 15, 20 ತರದ ಕಲ್ಲುಗಳು.
ಹ್ಮ್ ಹ್ಮ್
ನಾವು ತುಮಕೂರಲ್ಲಿ ವಾಸ ಮಾಡೋದ್ರಿಂದ ಅಲ್ಲಿ ಗ್ರಾನೈಟ್ ಫ್ಯಾಕ್ಟ್ರಿಲಿ 2-2 ಕೆಜಿ 2-2 ಕೆಜಿ 10ರಿಂದ 15 ತರದ ಕಲ್ಲುಗಳು ತಂದು ಅದನ್ನ ಒಂದು ಬ್ಯಾರೆಲ್ ಅಲ್ಲಿ ಹಾಕಿ ಅದಕ್ಕೆ ವೇಸ್ಟ್ ಡಿಕಂಪೋಸರ್ ಹಾಕಿ ಅದರಲ್ಲಿ ಕೆಳಗಡೆ ಒಂದು ವಾಲ್ ಮಾಡ್ಕೊಂಡಿದೀವಿ. ಅದನ್ನ ತಕ್ಕೊಂಡು ಎಲ್ಲಾನು ವೆಂಚೂರಿಗೆ ಹಾಕ್ತಿವಿ. ವೆಂಚೂರಿ ಮೂಲಕ ಎಲ್ಲ ಗಿಡಗಳಿಗೆ ಪ್ರತಿಯೊಂದಕ್ಕೂ ಹೋಗುತ್ತೆ.
ಅಣ್ಣ, ನಿಮ್ಮಲ್ಲಿ ನನ್ಗೊಂದು ಡೌಟ್ ಐತೆ.
ಹ್ಮ್
ಸುಭಾಷ್ ಪಾಳೇಕರ್ ಒಂದು ಮಾತು ಹೇಳ್ತಾರೆ, ಅಂದ್ರೆ ರೈತರು ಯಾರೆಲ್ಲ ಆತ್ಮಹತ್ಯೆ ಮಾಡ್ಕೊಂತಿದಾರಲ್ಲ ಅವರೆಲ್ಲ ಕೆಮಿಕಲ್ ಗೊಬ್ಬರ ಹಿಂದ್ ಬಿದ್ದೇನೆ ಅಷ್ಟ್ ಲಾಸ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮಾತಿಗೆ ನಿಮ್ದು ಏನೋ ಹೇಳೋದು?
ಅಲ್ಲಲ್ಲ, ಅದು ಸತ್ಯನೇ ಅವ್ರು ಹೇಳ್ತಾ ಇರೋದು. ಏನು ಅದು ಅಳವಡಿಸ್ಕೋಬೇಕಾಗಿರೋದು ಬಿಟ್ಟು ಬೇರೆ ಅಳವಡಿಸ್ಕೊಂಡಿರೋದೇ ಅದಕ್ಕೆ ಮೊದಲನೇ ಕಾರಣ.
ಹ್ಮ್ ಹ್ಮ್
ಅವ್ರಿಗೆ ಬೇಕಿಲ್ಲ ಅದು, ಅದನ್ನ ತಂದು ಸಾಲ ಮಾಡಿ ತಂದಾಕ್ತಾರೆ. ಆ ಸಾಲ ಕವರ್ ಮಾಡಲ್ಲ, ಅದಕ್ಕೆ ಬಡ್ಡಿ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಬಡ್ಡಿ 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 ಸೇರಿ ಇರೋದು ಇಷ್ಟು ಸ್ವಲ್ಪ ಈಗ ಆಲೆ ಅಳದುಳಿದಿರೋ ಜಾಗ ಅರ್ಧ ಎಕರೆ, 1 ಎಕರೆ, 1.5 ಎಕರೆ, 2 ಎಕರೆಗೆ ಮ್ಯಾಕ್ಸಿಮಮ್ ಬಂದಿದ್ದಾರೆ ಒರಿಜಿನಲ್ ರೈತರು.
ಹೌದು
ಅದೇ ಮಂತ್ರಿಗಳು ಅವ್ರು ಇವರು ಅವ್ರ ಹತ್ರ 40 ಎಕರೆ, 50 ಎಕರೆ, 100 ಎಕರೆ ಇದೆ, ಅದು ನಮ್ಗೆ ಸಂಬಂಧಿಸಲ್ಲ.
ಹೌದು,
ಒರಿಜಿನಲ್ ರೈತ ಅದನ್ನು ಇರೋದನ್ನು ಉಳಿಸ್ಕೋಬೇಕು. ಆ ಉಳಿಸ್ಕೊಳೋದು ಆಗ್ದಲೇ ಈ ಸೂಸೈಡ್ ಮಾಡ್ಕೊಂತಿದ್ದಾರೆ.
ನಿಜ.
ಸೂಸೈಡ್ ಮಾಡ್ಕೊಂತಿದ್ದಾರೆ ಏನ್ ಕಾರಣಕ್ಕೆ ಅಂದ್ರೆ, ನಾನು ಕಂಪೇರ್ ಮಾಡ್ತಾರೆ ಮೇನ್ ರೈತರು ಕಂಪೇರ್ ಮಾಡ್ಬೋದು. ಆ ರೈತ ಹಂಗ್ ಬೆಳಿತಾನೆ, ಈ ರೈತ ಹಿಂಗ್ ಬೆಳಿತಾನೆ, ಪ್ರಕೃತಿ ಒಂದೇ ಸಮವಾಗಿರಲ್ಲ. ನಾವು ಪ್ರಕೃತಿಗೆ ಅಡ್ಜಸ್ಟ್ ಮಾಡ್ಕೊಂಡು ಬೆಳ್ಕೊಂಡು ಹೋಗ್ಬೇಕು. ಆವಾಗ ನಾವು ಸಮತೋಲನ ನಾವು ಕಾಪಾಡ್ಕೋಬೇಕು. ಆವಾಗ ಪ್ರಕೃತಿ ಒಂದ್ ಕಾಲದಲ್ಲಿ ಅದು ಸಿಗುತ್ತೆ, ಒಂದ್ ಕಾಲದಲ್ಲಿ ಇದಕ್ ಸಿಗುತ್ತೆ, ಅದಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಆಗಿದ್ರೆ ರೈತರು ಸೂಸೈಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನಾವೇನು ಮಾಡ್ದಲೇನು ಬಂದಿದೆ ಅಂದ್ರೆ, ಎಲ್ಲ ಮಾಡಿರೋ ರೈತರಿಗೆ ಯಾಕೆ ಬರ್ತಾ ಇಲ್ಲ ಅಂದ್ರೆ, ಅವರು ಬೇಗಿಲ್ದೇ ಇರೋ ಪದ್ಧತಿಗಳನ್ನ ಅಳವಡಿಸ್ಕೊಂಡಿರೋದೇ ಮೊದಲನೇ ಕಾರಣ. ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ರೈತ ಹಾಳಾಗಲ್ಲ.
ಹ್ಮ್ ಹ್ಮ್
ಎಲ್ಲ ನಮ್ಗೆ ಏನ್ ಸಿಗುತ್ತೆ ಅದನ್ನ ಪ್ರಕೃತಿ ದತ್ತವಾಗಿ ಏನ್ ಸಿಗುತ್ತೆ, ಜೊತೆಗೆ ನಮ್ಮ ಪೂರ್ವ ಕಾಲದಿಂದಲೂ ದೇಶಿ ಹಸುಗಳು, ದೇಶಿ ಎಮ್ಮೆ ಏನಿದೆ ಮನೇಲಿ ಅದನ್ನ ಉಪಯೋಗಿಸ್ಕೊಂಡು ಅದ್ರ ಮೂಲಕ ಅದಕ್ಕೆ ಏನ್ ಸಿಗುತ್ತೆ ವೇಸ್ಟ್ ಅದನ್ನ ಉಪಯೋಗಿಸ್ಕೊಂಡಿದ್ರೆ ಸಾಕು, ರೈತ ಚೆನ್ನಾಗಿರ್ಬೋದು.
ಅಣ್ಣ, ವ್ಯವಸಾಯ ಅನ್ನೋದು 1500 ವರ್ಷಗಳ ಹಿಂದಿನ ಇತಿಹಾಸ ಐತೆ.
ಹಾ
ಬಟ್ ಈ ಕೇವಲ 50 ವರ್ಷದ ಹಿಂದಿಂದನ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಕ್ ನಿಂತ್ಕೊಂಡು ಈ ರೀತಿ ಭೂಮಿ ಹಾಳು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದು ನಿಜ ಅನಿಸ್ತಿದ್ಯಾ ಅಣ್ಣ ನಿಮ್ಗೆ?
ಅದು ನಿಜನೇ, ಕಾಣ್ತಾ ಇದೆಯಲ್ಲ ಕಣ್ಣೆದುರಿಗೆ. ಮುಂಚೆಲೆ ಒಬ್ಬ ಮನೆಯವರೆಲ್ಲ ದುಡಿಯೋರು, ಇವಾಗ ಯಾರೋ ಒಬ್ರು ದುಡಿತಾರೆ, ಇನ್ನು 5-6 ಜನ ಕುಂತು ತಿನ್ಬೇಕು ಅನ್ನೋ ಪದ್ಧತಿ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲ ಅಲ್ಯಾರ ಮಗ ಪಕ್ಕದ ಮನೆಯವರು ಬೆಂಗಳೂರಲ್ಲಿ 25,000 ದುಡಿತಾರೆ, 30,000 ದುಡಿತಾರೆ ಅಂತ ಎಲ್ಲ ಪಟ್ಟಣಕ್ಕೆ ಹೋಗ್ಲಾಗಿ ಇರೋ ಒರಿಜಿನಲ್ ರೈತರುಗಳಿಗೂ ಅಥವಾ ಮಾಡೋ ಅಂತ ಇಷ್ಟ ಇರೋರು ಸಹ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡು ಜೀವನ ಮಾಡ್ತಿರೋದ್ರಿಂದ ಜೊತೆಗೆ ಅವರವರ ಲೈಫ್ ಸ್ಟೈಲಿನೂ ಒಂದು ಇದಾಗುತ್ತೆ.
ಹೌದು ಹೌದು,
ಪಕ್ಕದ ಮನೆಯವರು ಆ ಕಾರ್ ತಂದ್ರು ಅಂತ ಸಾಲ ಮಾಡಿ ಕಾರ್ ತರೋದು, ಕಂಪೇರ್ ಮಾಡೋದ್ ಬಿಡ್ಬೇಕು.
ಕಂಪೇರ್ ಮಾಡೋದ್ ಬಿಡ್ಬೇಕು.
ನಾವು ಎಷ್ಟಿದೆ, ಆಮೇಲೆ ಯಾವುದೇ ಊರಿಗೆ ರೈತರು ನೀರ್ ಬೇಕು, ನೀರೊಂದು ವ್ಯವಸ್ಥೆ ಮಾಡ್ಕೊಟ್ರೆ ಸಾಕು ರಾಜಕಾರಣಿಗಳು ಸಹನ.
ಹ್ಮ್ ಹ್ಮ್
ಅದು ಮಾಡ್ತಿಲ್ಲ, ಅದು ಬಿಟ್ಟು ಬೇರೆ ಎಲ್ಲ ಮಾಡ್ಕೊಡ್ತಾರೆ. ಅವ್ರು ಬೇರೆ ಎಲ್ಲ ಮಾಡೋದ್ರಿಂದ ಅವ್ರಿಗೆ ಅನುಕೂಲ ಜಾಸ್ತಿ ಇದೆ. ರೈತರಿಗೆ ಅನುಕೂಲ ಮಾಡ್ಕೊಂಡ್ರೆ ರೈತರು ಕ್ವಶನ್ ಮಾಡಲ್ಲ. ಮೊದಲಾಗಿ ರೈತರು ಕ್ವಶನ್ ಮಾಡೋದು ಎಲ್ಲಿವರೆಗೂ ಕಲಿಯಲ್ವಾ ಅಲ್ಲಿವರೆಗೂ ಅವ್ರು ಉದ್ಧಾರ ಆಗಲ್ಲ.
ನಿಜ,
ನಮ್ ತಿಳಿದ ಮಟ್ಟಿಗೆ ಕ್ವಶನ್ ಮಾಡ್ಬೇಕು.
ಕರೆಕ್ಟ್ ಹೇಳಿದೆ.
ಏನೋ ಒಂದ್ ತಗೊಂಡ್ಲಿ, ಒಂದ್ ಮಾರ್ಕೆಟ್ಗೆ ಹೋಗ್ಲಿ, ಹೆಂಗಾಯ್ತು ಯಾಕಾಯ್ತು ಏನು ಕೇಳಲ್ಲ. ಅವ್ರು ಏನ್ ಹೇಳ್ತಾರೆ, ಮಧ್ಯವರ್ತಿ ಏನ್ ಹೇಳ್ತಾನೆ ಅದೇ ಸರಿ ಅಂತ ಒಪ್ಕೊಂಡ್ ಬರ್ತಾರೆ. ಅದೇ ಮೊದಲನೇ ತಪ್ಪು. ಅದೇ ಕಾರಣದಿಂದ ಆರ್ಥಿಕವಾಗಿ ರೈತ ಹಿಂದೆ ಹೋಗ್ತಾವನೆ. ಇವ್ರನ್ನ ತೋರಿಸ್ಕೊಂಡು ದೇಶ ಎಲ್ಲ ಬೇರೆ ಇಂಡಸ್ಟ್ರಿ ಎಲ್ಲ ನಡೆಯೋದು ಇವರಿಂದಲೇ. ಒಂದು ಕಲ್ ಟ್ಯಾಕ್ಟ್ರಿ ತಗೊಳ್ರಿ, ಒಂದು ಏನೊಂದು ವಸ್ತು ತಗೊಳ್ಳಿ, ಎಲ್ಲ ಇವರಿಂದಲೇ ನಡೆಯೋದು. ಇವ್ರನ್ನ ಮೂಲೆ ಗುಂಪು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಸೊ ಇವತ್ತಿನ ಈ ವ್ಯವಸಾಯಕ್ಕೆ ರಾಜಕೀಯನೂ ಒಂದು ಕಾರಣನೇ.
ರಾಜಕೀಯನೇ ಮೊದಲನೇ ಕಾರಣ.
ಹ್ಮ್ ಹ್ಮ್
ಏನ್ ಬೇಕೋ ಅದ್ ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದಾರೆ ರಾಜಕಾರಣಿಗಳು.
ಹೌದು. ಆಮೇಲೆ ಇನ್ನೊಂದು ಏನಂದ್ರೆ, ಈ ಮಕ್ಕಳು ಬೆಂಗಳೂರಲ್ಲಿ ಓದ್ತಿರ್ತಾರೆ, ಅವ್ರಿಗೇನಂದ್ರೆ ಬೆಂಗಳೂರಲ್ಲಿ ಕೆಲಸ ಮಾಡೋದಕ್ಕಿನ್ನೂ ವ್ಯವಸಾಯನೇ ತುಂಬಾ ಇಂಟ್ರೆಸ್ಟ್ ಇರ್ತದೆ.
ಹಾ ಹ್ಮ್ ಹ್ಮ್
ಬಟ್ ಪೇರೆಂಟ್ಸ್ ಅಲೋ ಮಾಡ್ತಿರಲ್ಲ. ಸೊ ಅಂತ ಪೇರೆಂಟ್ಸ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಇಲ್ಲ, ಅವರು ಆತರ ಮನೆಯವ್ರು ಆಗಕ್ ಕಾರಣ ಏನು ಅಂದ್ರೆ, ಈ ದೇಶದ ಮೂಲ ಕಾರಣನೇ ರೈತ. ಅವನಿಗೆ ಹೆಣ್ ಕೊಡ್ತಾ ಇಲ್ಲ ಅನ್ನೋ ಕಾರಣದಿಂದ ಪಟ್ಟಣದಲ್ಲಿ ವಾಸ ಮಾಡಿ, ಪಟ್ಟಣದಲ್ಲಿ ಇದಾನೆ ಮಗ ಅಂದ್ರೆ ಹೆಣ್ ಕೊಡ್ತಾರೆ, ನಮ್ಮ ಮಗ ಅಷ್ಟು ದುಡಿತಾನೆ, ಆ ತರ ಬಟ್ಟೆ ಇಕ್ಕೊಂಬರ್ತಾನೆ, ಕಾರ್ ತಗೊಂಡ್ಬರ್ತಾನೆ ಅನ್ನೋ ಕಾರಣದಿಂದಲೇನೆ ಎಲ್ಲರೂ ಸಿಟಿಗೆ ರೈತರು ಸಹ ನಾವು ಕಳ್ಸಕ್ ಇಷ್ಟಪಡ್ತಿದ್ದಾರೆ. ಅವ್ರ ಜಾಗದಲ್ಲೇ ಅವ್ರ ಬದುಕಿ ತೋರಿಸ್ಬೋದು. ಇನ್ನ ಕೆಲವೇ ವರ್ಷಗಳ ನಂತರ ಯಾರು 2 ಎಕರೆ 3 ಎಕರೆ ಇರ್ತಾನೆ ಅವನೇ ರಾಜ, ಆ ತರ ಬದುಕ್ಬೋದು.
ನಿಜ ಅಣ್ಣ.
ಆದ್ರೆ ಈ ಏನಂದ್ರೆ ಈಗ ಪ್ರೆಸೆಂಟ್ ಏನ್ ಈಗ ವಯಸ್ಸಿಗೆ ಬಂದಿರೋ ಗಂಡ್ ಮಕ್ಳಿಗೆ ಹೆಣ್ ಸಿಗಲ್ಲ ಅನ್ನೋ ಕಾರಣದಿಂದ ಎಲ್ಲಾ ಪಟ್ಟಣಕ್ಕೆ ರವಾನೆ ಮಾಡ್ತಿದ್ದಾರೆ. ಓದ್ತಾರೆ, ಓದಿ ತಂದೆ ತಾಯಿನೂ ಅಷ್ಟೇನೆ, ಯಾವುದ್ರಲ್ಲಿ ಅವ್ರಿಗೆ ಆಸಕ್ತಿ ಇದೆ ಅನ್ನೋದ್ ಬಿಟ್ಬಿಟ್ಟು ಯಾವ್ದಕ್ಕೂ ಒಂದಕ್ಕೆ ಮನ ಜಮೀನ್ ಸಹ ಮಾರಿ ಓದಿಸ್ತಾರೆ. ಅಲ್ಲಿ ಅಚೀವ್ ಮಾಡಿರೇನೋ ಸರಿ, ಎಲ್ಲಾ ವರ್ಗದವ್ರಿಗೂ ಕೆಲಸ ಸಿಗಲ್ಲ. ಕೆಲಸ ಸಿಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಸಾಲ ಆದ್ರೂ ಪರವಾಗಿಲ್ಲ ಹೋಗ್ತಾರೆ. ಆ ಸಾಲ ತೀರ್ಸಕ್ ಇನ್ನೊಂದ್ ಜಮೀನ್ ಮಾರ್ತಾರೆ. ಇರೋ ಸ್ವಲ್ಪ ಇದು ಕಳ್ಕೊಂಡು ಸುಮ್ನಾಗ್ಬಿಡ್ತಾರೆ. ರೈತರು ನಷ್ಟ ಅನುಭವಿಸ್ತಾ ಇದ್ದಾರೆ.
ಇವತ್ತು MHD PhD ಮಾಡಿರೋರು ಕೂಡ ಫುಟ್ಪಾತ್ ಅಲ್ಲಿ ಹೋಟ್ಲ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಎಜುಕೇಶನ್ ವ್ಯಾಲ್ಯೂ ಇದೆಯಾ ಅಣ್ಣ ನಿಮ್ ಪ್ರಕಾರ?
ಅಲ್ಲೆಲ್ಲ ಎಜುಕೇಶನ್ ಇಲ್ದಲೇನೆ ಏನು ಮಾಡಕ್ಕಾಗಲ್ಲ.
ಹ್ಮ್
ಆದ್ರೆ ಎಜುಕೇಶನ್ ಯಾವ ತರ ಅಂದ್ರೆ, ವಿದೇಶದಕ್ಕೆ ನಾವು ಕಂಪೇರ್ ಮಾಡ್ಬೋದು. ಆದ್ರೆ ವಿದೇಶದಲ್ಲಿ ಸಿಸ್ಟಮ್ ಸರಿ ಇದೆ. ಹೆಂಗೆ ಅಂದ್ರೆ ಅಲ್ಲೆಲ್ಲ ಪ್ರಾಕ್ಟಿಕಲ್ ಇರುತ್ತೆ.
ಹ್ಮ್ ಹ್ಮ್
ಈ ಕೃಷಿನೇ ಆಗ್ಲಿ ಒಂದು ಪ್ರಾಕ್ಟಿಕಲ್, ದನ ಮೇಯ್ಸೋದೇ ಆಗ್ಲಿ ಒಂದು ಪ್ರಾಕ್ಟಿಕಲ್, ಒಂದ್ ಮೇಕೆ ಮೇಯ್ಸೋದೇ ಆಗ್ಲಿ ಒಂದು ಪ್ರಾಕ್ಟಿಕಲ್. ಅದನ್ನ ಪರಿಪೂರ್ಣವಾಗಿ ಒಂದ್ರ ದಾರಿಲಿ PhD ಏನ್ ಲೆವೆಲ್ ಒಂದ್ರ PhD ಏನ್ ಮಾಡ್ತಾರೆ ಆ ತರ ಹೇಳ್ಕೊಡ್ತಾರೆ ಅಲ್ಲಿ ಎಲ್ಲದ್ನು. ಹಂಗಾಗಿ ಅವರು ಎಲ್ಲದ್ರಲ್ಲೂ ಸಕ್ಸಸ್ ಕಾಣ್ತಾರೆ. ಇಲ್ಲಿ ಅವ್ರು ಏನಂದ್ರೆ ಥಿಯರಿ ಏನೇ ನೆಚ್ಕೊಂಡು ಮಾಡೋದ್ರಿಂದ ತುಂಬಾ ಕಷ್ಟ ಆಗ್ತಾ ಇದೆ ಇವು. ಆಮೇಲೆ ಇಲ್ಲಿ ನಮ್ಗೆ ಏನೊಂದಕ್ಕೂ ಮುಂದೆ ಬರಕ್ಕೆ ರೈತರು ಆಗ್ಲಿ ರೈತರ ಮಕ್ಕಳಾಗ್ಲಿ ಹೋಗಲ್ಲ. ನನಗ್ ಬರಲ್ಲ, ನಾನು ಹೆಂಗೆ ಮಾಡೋಣ, ನನ್ಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ, ಆ ತರ ಖಿನ್ನತೆ ಜಾಸ್ತಿ.
ಹೌದು, ನಿಜ.
ಮೊದಲನೇದಾಗಿ ಖಿನ್ನತೆ ಜಾಸ್ತಿ. ಖಿನ್ನತೆ ಇಲ್ಲ ಅಂದ್ರೆ ಫಸ್ಟ್ ಕ್ಲಾಸ್ ಆಗಿ ಮಾಡ್ಕೋಬಹುದು.
ಇವರು ಫೈನಲಿ ಅಣ್ಣವರು ಲೆಮನ್ ಗ್ರಾಸ್ ಹಾಕೊಟ್ಟು ಒಂದು ಟೀ ಮಾಡ್ಕೊಟ್ರು. ಸೊ ಆ ಟೀ ಕುಡಿದು ಈಗ ಮನೆ ಕಡೆ ಹೋಗ್ತಾ ಇದೀವಿ. ಲೈಕ್ ಇದನ್ನ Part 1 Part 2 ಆಗಿ ಮಾಡ್ತೀನಿ ವಿಡಿಯೋ, ಯಾಕಂದ್ರೆ ಫುಲ್ ಇನ್ಫಾರ್ಮೇಶನ್ ಐತೆ, ತುಂಬಾ ಲೆಂತ್ ಆಗೈತೆ. ಸೊ ಅದಕ್ಕೆ Part 1 Part 2 ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ take care and bye bye.
Your attention, please. Here we meet once again.